ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನಿಮ್ಮ ಜೊತೆಗೆ ನಾನು ವ್ಲಾಗ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇಲ್ಲ, ಬದಲಾಗಿ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಚಿಕ್ಕ ಮಕ್ಕಳಿರುವವರ ಮನೆಯವರಿಗೆ, ಆಮೇಲೆ ಹೆಂಗಸರಿಗೆ, ವಯಸ್ಸಾಗಿರೋರಿಗೆ ಎಲ್ರಿಗೂ ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನಿವತ್ತು ಕಾಡಿಗೆನ ಯಾವ ರೀತಿ ಮಾಡೋದು, ಅದರೊಟ್ಟಿಗೆ ಅದರಿಂದ ಏನೇನು ಯೂಸಸ್ ಇದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆಯೇ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಬಟನ್ನ ಒತ್ತಿ, ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಕಾಡಿಗೆನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಮತ್ತು ಅದನ್ನು ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಳ್ತೇನೆ. ಇದರ ಏನೇನು ಯೂಸಸ್ ಆಗುತ್ತೆ ಅಂತ. ಈಗ ಚಿಕ್ಕ ಮಕ್ಕಳಿಗಾದರೆ ಕೆಲವರಿಗೆ ಬೊಟ್ಟಿಡ್ತಾರೆ ನೋಡಿ, ದೃಷ್ಟಿ ಬೊಟ್ಟು ಅಂತ, ಈ ರೀತಿ ಈ ಈ ರೀತಿ ದೃಷ್ಟಿ ಬೊಟ್ಟೆಲ್ಲ ಇಡ್ತಾರೆ. ಅಂಗಡಿಯಿಂದ ತಗೊಂಡಿರುವಂತಹ ಕಾಡಿಗೆನ ಯೂಸ್ ಮಾಡಿದರೆ ಕೆಲವು ಮಕ್ಕಳಿಗೆ ರ್ಯಾಷಸ್ ಆಗ್ ರ್ಯಾಷಸ್ ಆಗ್ತದೆ, ಮುಖದಲ್ಲೆಲ್ಲ ಗುಳ್ಳೆ ಗುಳ್ಳೆ ಥರ ಬೀಳೋದೆಲ್ಲ ಇರ್ತದೆ. ಅಂಥವರಿಗೆ ಮನೆಯಲ್ಲೇ ಮಾಡಿರುವಂತಹ ಈ ಕಾಡಿಗೆನ ಬಳಸ್ಬೋದು. ಅಂಥ ಮಕ್ಕಳಿಗೆ ಈ ಕಾಡಿಗೆನ ಬಳಸಿ ಬೊಟ್ಟಿಡ್ಬೋದು. ಆಮೇಲೆ ನಮಗೂ ಅಷ್ಟೇ, ಕಾಡಿ ಕೆಲವರಿಗೆ ಇಲ್ಲಿಗೆಲ್ಲ ಹಚ್ಚೋ ಅಭ್ಯಾಸ ಇದೆ, ನನಗಂತೂ ಬೇಕೇ ಬೇಕು. ಆಮೇಲೆ ಇಲ್ಲಿಗೆ ಹಚ್ಚುವಂಥದ್ದೆಲ್ಲ ಅಭ್ಯಾಸ ಇರ್ತದೆ, ಅವರಿಗೆ ಒಳ್ಳೆ ಯೂಸ್ ಆಗ್ತದೆ. ನಾ ನನಗಂತಿದು ಬೇಕೇ ಬೇಕು. ನಾನು ಯಾವ ರೀತಿ ಯೂಸ್ ಮಾಡ್ತೇನೆ ಅಂತ ಹೇಳಿದರೆ, ಇದನ್ನು ನಾನು ಮಾಡಿರುವಂಥ ಕಾಡಿಗೆಯನ್ನು ನೋಡಿ, ಈ ರೀತಿ ಬಡ್ಡು ತಗೊಂಡು ಇದರಲ್ಲಿ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಹಚ್ಕೊಳ್ತೇನೆ ನೋಡಿ. ಆಮೇಲೆ ಇಲ್ಲಿ ಸ್ವಲ್ಪನ ಆಚೆ ಈಚೆ ಆಗೋದಿಲ್ಲ ನೋಡಿ. ಆಮೇಲೆ ಕೆಲವರಿಗೆ ಅಂಗಡಿದ್ದು ಕಾಡಿಗೆಯನ್ನು ಹಚ್ಚಿದರೆ ಕಣ್ಣೆಲ್ಲ ಉರಿ ಬರ್ತದೆ, ಆದರೆ ಇದನ್ನು ಹಚ್ಚೋದ್ರಿಂದ ಸ್ವಲ್ಪನೂ ಉರಿ ಅಂತಲೇ ಅನಿಸೋದಿಲ್ಲ. ಇನ್ನು ಕೆಲವರಿಗೆ ಸ್ವಲ್ಪ ಸ್ವಲ್ಪ ಇಲ್ಲೆಲ್ಲ ಕೂದಲೆಲ್ಲ ಬಿಳಿಯಾಗಿರ್ತದೆ, ಅಂಥವರಿಗೆ ಡೈ ಹಚ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಡೈ ಹಚ್ಕೊಂಡ್ರೆ ಪೂರ್ತಿ ತಲೆ ಕೂದಲೆಲ್ಲ ಬೆಳ್ಳಗಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೆ ಡೈ ಹಚ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ. ಅದರ ಬದಲಾಗಿ ಅವರು ಮೆಹಂದಿ ಹಚ್ಕೊಳ್ತಾ ಇರ್ತಾರೆ. ನಾನೇ ಎಕ್ಸಾಂಪಲ್ ಬೇಕಿದ್ರೆ ನನಗೆ ಸ್ವಲ್ಪ ಇಲ್ಲೆಲ್ಲ ಬೆಳ್ಳಗಾಗಿದೆ ಒಂದೊಂದು ಕೂದಲು, ಹಾಗಾಗಿ ಡ ಇದು ಮೆಹಂದಿ ಹಚ್ಕೊಂಡ್ರು ಅಷ್ಟೇ ಕೆಲವೊಂದು ಬಾರಿ ಕೆಂಪು ಕೆಂಪಗೆ ಕಾಣಿಸ್ತದೆ. ಇನ್ನೊಂದು ಕೆಲವೊಂದು ಬಾರಿ ನಮಗೆ ಹಚ್ಚೋದಕ್ಕೆ ಟೈಮ್ ಆಗೋದಿಲ್ಲ, ಅಂಥ ಟೈಮಲ್ಲಿ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ಆಗಿದ್ದರೆ ಕಾಣಿಸ್ತಿಲ್ಲ, ಒಂದೊಂದು ಕಾಣಿಸ್ತದೆ ನೋಡಿ, ಈ ರೀತಿ ಹಚ್ಕೊಳ್ಬೋದು ಈ ಥರ. ಇದರಲ್ಲಿ ಕಾಣಿಸೋದಿಲ್ಲ ಅಷ್ಟು ನನ್ನ ಇದರಲ್ಲಿ, ಕನ್ನಡಿಯಲ್ಲಿ ಆದರೆ ಸರಿ ಕಾಣಿಸ್ತದೆ, ಇಲ್ಲಾಂದರೆ ಕೈಯಲ್ಲಾದರೂ ಹಚ್ಕೊಳ್ಬೋದು ಈ ರೀತಿ.
ಈ ರೀತಿ ಕೈಯಲ್ಲಾದರೂ ಹೀಗೆ ಹಚ್ಕೊಳ್ಬೋದು. ಈ ರೀತಿ ಮಾಡಿ ಹಚ್ಕೊಂಡ್ರೆ ಅದೇನು ಬಾಚಣಿಗೆಯಲ್ಲಿ ಹಿಡಿಸೋದಿಲ್ಲ ಆಯಿತಾ. ಇಲ್ಲಿ ಆಮೇಲೆ ಇಲ್ಲೆಲ್ಲ ಕೆಲವರಿಗೆ ಬೆಳ್ಳಗಾಗಿರ್ತದೆ ನೋಡಿ, ಕೆಲವರಿಗೆ ಇಲ್ಲಿ ಬೆಳ್ಳಗಾಗಿರ್ತದೆ, ಇನ್ನು ಕೆಲವರಿಗೆ ಇಲ್ಲಿ. ನನಗೆ ಇಲ್ಲಿ ಸ್ವಲ್ಪ, ಇಲ್ಲಿ ಮತ್ತು ಇಲ್ಲೆಲ್ಲ ಬೆಳ್ಳಗಾಗಿದೆ ನೋಡಿ. ಇಲ್ಲಿ ಹಚ್ಚಿದ್ದೇನೆ ನಾನು, ಕೈಯಲ್ಲಿ ಹಿಡಿಸೋದಿಲ್ಲ ನೋಡಿ. ಹಚ್ಚಿದ ಮೇಲೆ ಕೈಯಲ್ಲಿ ಸ್ವಲ್ಪ ಹಿಡಿಸೋದಿಲ್ಲ ನೋಡಿ. ಹಾಗೆ ಗೊತ್ತೇ ಆಗೋದಿಲ್ಲ, ಬಾಚಣಿಗೆಯಲ್ಲೂ ಹಿಡಿಸೋದಿಲ್ಲ ಬಾಚಣಿಗೆಯಲ್ಲಿ ಬಾಚಿದರೆ. ಮತ್ತು ಡೈ ಮಾಡುವ ಅವಶ್ಯಕತೆಯೂ ಇರುವುದಿಲ್ಲ. ಸ್ವಲ್ಪ ಸ್ವಲ್ಪ ಕೂದಲು ಹಣ್ಣಾಗಿರುವಾಗಂತೂ ಈ ಥರ ಹೋಮ್ ಮೇಡ್ ಮನೆಯಲ್ಲಿ ಮಾಡಿರುವಂತಹ ಕಾಡಿಗೆ ಇರ್ತದಲ್ಲ, ಒಳ್ಳೆ ಯೂಸ್ ಆಗ್ತದೆ ಅಂತ ನಾನು ಅಂದ್ಕೊಂಡೆ. ನಾನಂತೂ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ. ನಾನು ಕೂಡ ಅಷ್ಟೇ ಇದು ಯೂಟ್ಯೂಬಲ್ಲಿ ನೋಡಿ ಕಲ್ತಿರುವಂಥ, ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತ. ಒಂದೆರಡು ಬಾರಿ ಮಾಡಿದ್ದು, ಇದಕ್ಕಿಂತ ಮುಂಚೆ ಒಂದು ಎರಡು ವರ್ಷದಿಂದ ಮುಂಚೆನೇ ಇದನ್ನು ನಾನು ಮಾಡಿದ್ದೆ, ಆದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಈ ಬಾರಿ ಮಾಡಿರೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಈ ಕಾಡಿಗೆನ ಮನೆಯಲ್ಲಿ ಯಾವ ರೀತಿ ಮಾಡೋದು, ತುಂಬ ಸುಲಭದ ಪ್ರೊಸೆಸ್ ಐತೆ ಇದು. ಎರಡು ಮೂರು ಐಟಮ್ ಇದ್ದರೆ ಸಾಕು ಮನೆಯಲ್ಲಿ. ಬನ್ನಿ ಹಾಗಾದರೆ ಇದನ್ನು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನಾನಿಲ್ಲಿ ಒಂದು ಮಣ್ಣಿನ ದೀಪವನ್ನು ತಗೊಂಡಿದ್ದೇನೆ. ಮಣ್ಣಿನ ದೀಪನೇ ಆಗಬೇಕಾಗಿಲ್ಲ, ಬೇರೆ ದೀಪನೂ ಆಗ್ತದೆ. ಆಮೇಲೆ ಸ್ವಲ್ಪ ಹತ್ತಿ, ಅದರೊಟ್ಟಿಗೆ ಬಾದಾಮಿ ತಗೊಂಡಿದ್ದೇನೆ. ಒಂದು ಬಾದಾಮಿ ಇದ್ದರೂ ಸಾಕಾಗ್ತದೆ. ಇಲ್ಲಾಂದರೆ ಬಾದಾಮಿ ಇಲ್ಲದೇ ಇರೋರು ಬಾದಾಮಿ ಎಣ್ಣೆ ಹಾಕಿದರೂ ನಡೀತದೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಇದರೊಳಗಡೆ ಇಟ್ಬಿಟ್ಟು ಬತ್ತಿ ಥರ ಮಾಡ್ಕೊಳ್ಬೇಕು. ಇದನ್ನು ಹಿತ್ತಾಳೆ ದೀಪದಲ್ಲಿಟ್ಟರೂ ನಡೀತದೆ. ಇದಕ್ಕೀಗ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ನಮಗೆ ಜಾಸ್ತಿ ಕಾಡಿಗೆ ಬೇಕಾದಲ್ಲಿ ಜಾಸ್ತಿ ತುಪ್ಪವನ್ನು ಹಾಕ್ಕೊಳ್ಬೇಕು, ಕಡಿಮೆ ಸಾಕು ಅಂದರೆ ಕಡಿಮೆ ತುಪ್ಪ ಹಾಕಿದರೂ ಸಾಕಾಗ್ತದೆ. ಇನ್ನು ಮೂರು ಬಾದಾಮಿ ಬೇಕಾಗಿಲ್ಲ, ಒಂದು ಬಾದಾಮಿ ಹಾಕಿದರೂ ಸಾಕಾಗ್ತದೆ. ಇನ್ನು ತುಪ್ಪದ ಬದಲಾಗಿ ಹರಳೆಣ್ಣೆಯಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎಳ್ಳೆಣ್ಣೆನಾದರೂ ಹಾಕ್ಕೊಳ್ಬೋದು. ತೆಂಗಿನ ಎಣ್ಣೆಯಲ್ಲಿ ಆದರೆ ಅಷ್ಟೊಂದು ಸರಿ ಬರೋದಿಲ್ಲ, ತುಪ್ಪದಲ್ಲಾದರೆ ಒಳ್ಳೆ ಬರ್ತದೆ. ಅದರೊಟ್ಟಿಗೆ ಹರಳೆಣ್ಣೆಯಲ್ಲೂ ಅಷ್ಟೇ. ಈ ರೀತಿ ಮಾಡಿ ಈಗ ಜಾಸ್ತಿ ಬೇಕು ಅಂತ ಹೇಳಿದರೆ ಸ್ವಲ್ಪ ದೊಡ್ಡ ದೀಪ ಇಟ್ಕೊಂಡ್ರೆ ಆಯಿತು, ಅದಕ್ಕೆ ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿಕೊಂಡ್ರೆ ಆಯಿತು. ಈಗ ಎರಡು ಗ್ಲಾಸನ್ನಿಟ್ಟು ಈಗ ಕ್ಲೀನಾಗಿರುವಂತಹ ತಟ್ಟೆಯನ್ನು ಉಪಯೋಗ ಮಾಡಬೇಕು ನಾವು. ಎಲ್ಲ ಕಣ್ಣಿಗೆಲ್ಲ ಹಚ್ತೇವಲ್ಲ, ಹಾಗಾಗಿ ಈ ರೀತಿ ಗಾಳಿ ಜಾಸ್ತಿ ಓಡಾಡದ ಜಾಗದಲ್ಲಿ ಈ ರೀತಿ ತಟ್ಟೆಯನ್ನು ಮುಚ್ಚಳ ಮುಚ್ಚಿ ಮುಚ್ಚಿ ಇಡಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೇನಲ್ಲ ಈ ರೀತಿ. ಇದಕ್ಕೆ ಹಿತ್ತಾಳೆಯ ಬಟ್ಟಲನ್ನಾದರೂ ಇಡ್ಬೋದು ನಾವು.
ಇನ್ನು ತೊಳೆಯೋದು ಕಷ್ಟ ಆಗ್ಬೋದು ಅಂತ ನೀವು ಅಂದ್ಕೊಳ್ಬೋದು, ಏನು ಕಷ್ಟ ಆಗೋದಿಲ್ಲ.
Data marketing, the economic certified data marketing, data analysis, robotic, data marketing, the
ಇದನ್ನು glass ಆದರೂ ಸರಿ, ಆಮೇಲೆ ತಟ್ಟೆ ಆದರೂ ಸರಿ, ನಾವು ಅದರಿಂದ ಕಾಡಿಗೆಯನ್ನು ತೆಗೆದ ನಂತರ ತೊಳೆಯೋದು ತುಂಬಾ ಸುಲಭ. ಅದರಲ್ಲಿ ಏನು ಹಿಡ್ಕೊಳ್ಳೋದಿಲ್ಲ. ನೋಡುವಾಗ ನೀವು ತೊಳೆಯೋದು ತುಂಬ ಕಷ್ಟ ಆಗ್ಬೋದು ಅಂತ ಅಂದ್ಕೊಳ್ಬೋದು.
economic qualification.
ನೋಡಿ, ಇಲ್ಲಿ ಉರಿತಾ ಇದೆ. ನಾನು ಸ್ವಲ್ಪ ತುಪ್ಪ ಹಾಕಿದ್ದು ಕಡಿಮೆ ಆಯಿತು, ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದಿತ್ತು.
ಸಾಕಾಗ್ತದೇನೋ, ಜಾಸ್ತಿ ಆಗಲಿ ಅಂತೇಳಿ
ನೋಡೋದಕ್ಕೇ ಒಂಥರ ಖುಷಿ ಆಗ್ತದೆ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇದು.
ಮೂರು ಹಾಕಿದೆ.
ಆ ಕಡೆ ಈ ಕಡೆ ಗ್ಲಾಸ್ ಇಟ್ಬಿಟ್ಟು ಮಧ್ಯದಲ್ಲಿ ದೀಪ ಉರಿಸ್ತಾ ಇದ್ದರೆ. ಈ ರೀತಿ ನಾವು ಜಾಸ್ತಿ ಆಚೆ ಈಚೆ ಓಡಾಡೋದು ಜಾಗದಲ್ಲಿ ಇಟ್ಟರೆ ಒಳ್ಳೆಯದು, ಎಲ್ಲಾದರೂ ಕಾಲೆಲ್ಲ ತಾಗ್ಬೋದು ಅಂತ. ಈಗ ಹುರಿದು ಎಲ್ಲ ಆಗಿದೆ.
The term marketing, economic certified
ಹುರಿದಾಗ್ಬಿಟ್ಟು ಬೆಳಿಗ್ಗೆ ನಾನು ಇಟ್ಟಿರುವಂಥದ್ದು ಸಂಜೆ ತೆಗಿತಾ ಇದ್ದೇನೆ. ಎಲ್ಲಾದರೂ ತಟ್ಟೆ ಬಿಸಿ ಇದ್ದರೆ ಕಷ್ಟ ಆಗ್ತದೆ, ಒಮ್ಮೆಲೆ ಮುಟ್ಲಿಕ್ಕೆ ಹೋಗಬೇಡಿ.
for buying and selling the commodities.
ನಾನು ಬೆಳಿಗ್ಗೆ ಇಟ್ಟಿದ್ದು ಈಗ ಸಂಜೆ ತೆಗಿತಾ ಇದ್ದೇನೆ ಕಾಡಿಗೆ ಮಾಡುವ ಅಂತ. ಪೂರ್ತಿ ಹುದಿರ್ ಹುರಿದೋಗಿದೆ.
In the goods means or
ಬಾದಾಮಿ ಅಷ್ಟೇ ನೋಡಿ ಕರ್ರಗಾಗೋಗಿದೆ. ಇದನ್ನು ಬೇಕಿದ್ದರೂ ಪುಡಿ ಮಾಡಿಕೊಂಡು ಹಾಕ್ಕೊಳ್ಬೋದು, ನಮಗೆ ಇದೇ ಜಾಸ್ತಿ ಆಗ್ತದೆ.
may not meet each other.
ಅದಕ್ಕಿಂತ ಇದು ಒಳ್ಳೆ ನಯವಾಗಿರುವಂಥ ಪುಡಿಯಾಗಿರೋದ್ರಿಂದಾಗಿ ಇದರಲ್ಲಿರೋದೇ ನಮಗೆ ಸಾಕಾಗ್ತದೆ.
The
ನೋಡಿ ಎಷ್ಟು ಕ್ಲೀನಾಗಿ ತೆಗಿಲಿಕ್ಕಾಗ್ತದೆ ಅಂತ.
act critical
ತಟ್ಟೆನೂ ಅಷ್ಟೇ ಸ್ವಲ್ಪನೂ ಹಾಳಾಗೋದಿಲ್ಲ. ಮೊದಲು ಯಾವ ರೀತಿ ಇದೆಯೋ ಹೊಸತರಾಗಿ ಹಾಗೇ ಇರ್ತದೆ ತಟ್ಟೆ ಕೂಡ.
so economic marketing and which which analysis especially interaction
ತೊಳೆಯೋದು ಕಷ್ಟ ಅಂತ ಅನಿಸೋದಿಲ್ಲ. ಈ ರೀತಿ ನಾವು ಕ್ಲೀನಾಗಿರುವಂತಹ ಒಂದು ಸ್ಪೂನಲ್ಲಿ ಇದನ್ನು ಎಲ್ಲ ಒಂದೇ ಕಡೆ ಸೇರಿಸ್ಕೊಳ್ಬೇಕು ತೆಗೆದು.
individual struggling their respective economic activities. In other words, ಈ marketing
ಹೀಗೆ ಒಂದು ಕಡೆ ಸೇರಿಸಿದ ನಂತರ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಬೇಕು ನಾವು.
effect of buying and
ನಾನು ಹೇಳಿದ್ನಲ್ಲ ಮೊದಲೇ, ಎಳ್ಳೆಣ್ಣೆ ಆದರೂ ಹಾಕ್ಕೊಳ್ಬೋದು, ತುಪ್ಪನಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎಳ್ಳೆಣ್ಣೆ ಆದರೂ ಹಾಕ್ಕೊಳ್ಬೋದು. ಇದು ನಾವು ಹದ ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಒಮ್ಮೆಲೆ ಜಾಸ್ತಿ ಆದರೆ ನೀರಾಗೋಗ್ತದೆ ಕಾಡಿಗೆ.
sale economic
ನಮಗೆ ಗಟ್ಟಿಯಾಗಿ ಕಾಡಿಗೆ ಬೇಕು ಅಂತ ಹೇಳಿದರೆ ನಾವು ಸ್ವಲ್ಪ ಸ್ವಲ್ಪನೇ ಹನಿ ಹನಿಯಾಗಿ ತುಪ್ಪ ಹಾಕ್ಕೊಂಡಿದ್ದನ್ನು mix ಮಾಡ್ಕೊಳ್ಬೇಕು.
in India. Other productive each other.
ಚೆನ್ನಾಗಿ mix ಆಗಬೇಕಿದು. ಈಗ ಕಡಿಮೆ ಆಯಿತು ಅಂತೇಳಿ ಸ್ವಲ್ಪ ಪುನಃ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ.
For example, buyers and
ಗಟ್ಟಿ
sellers can exchange
ಈಗ ಗಟ್ಟಿಯಾಗಿ ಒಂದು ಹದಕ್ಕೆ ನಾನು ಮಿಕ್ಸ್ ಮಾಡಿದ್ದೇನೆ. ನೋಡಿ ಯಾವ ರೀತಿ ಕಾಡಿಗೆ ಇದೆ ಅಂತ
goods and
ನೋಡ್ತಾ ಇರ್ಬೋದು ನೀವು. ಈಗ ನನ್ನ ಹತ್ರ ಒಂದು ಕೊರಗಜ್ಜನ
village to quality
ಇದೊಂದು ನೋಡಿ ಕೊರಗಜ್ಜನ ಪ್ರಸಾದದ್ದು
ಪ್ರಸಾದದೊಂದು ಡಬ್ಬ ಇತ್ತು, ಅದಕ್ಕೆ ನಾನು ತುಂಬಿಸ್ಕೊಳ್ತಾ ಇದ್ದೇನೆ.
super bazaar
ಸ್ವಲ್ಪ ಪ್ರಸಾದ ಇದೆ.
ಪ್ರಸಾದದ್ದು
ನೀವು ಬೇರೆ ಡಬ್ಬ ನಿಮ್ಮದಲ್ಲಿದ್ದರೆ ಅದರಲ್ಲಿ ಕೂಡ
festival
ಎಲ್ಲ
ತುಂಬಿಸಿಟ್ಕೊಳ್ಬೋದು. ನನಗೆ ಇದು ನೋಡಿ ಮೊದಲಿನ ಕಾಡಿಗೆಲ್ಲ ಬರ್ತಾ, ನಾವು ಚಿಕ್ಕವರಿರ್ಬೇಕಿದ್ರೆ ಇಂಥ ಡಬ್ಬದಲ್ಲೇ ಕಾಡಿಗೆ ಬರ್ತಾ ಇದ್ದಿದ್ದು.
alternatively buyer and seller can interact with each other through telephone or internet and contact within commodity.
ಈಗ ಕೊರಗಜ್ಜನ ಕ್ಷೇತ್ರಕ್ಕೆಲ್ಲ ಹೋದರೆ ಇಂಥದ್ರಲ್ಲೆಲ್ಲ ಪ್ರಸಾದ ಕೊಡ್ತಾರೆ. ಅದೊಂದು ಡಬ್ಬ ಇತ್ತು ನನ್ನ ಹತ್ರ, ಅದರಲ್ಲೇ ಈಗ ನಾನು ಇದು ಕಾಡಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಳ್ಳೆ ಅಂಟಂಟಾಗಿದೆ, ನಯವಾಗಿಯೂ ಇದೆ.
ಇದು ಸರಿಯಾಗಿ ನಮಗೆ ಸ್ಪೂನಿಂದ ತೆಗಿಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನಾನಿಲ್ಲಿ ಬಡ್ಡನ್ನು ಉಪಯೋಗಿಸ್ತಾ ಇದ್ದೇನೆ. ಬಡ್ಡಲ್ಲಾದರೆ ಕ್ಲೀನಾಗಿ ತೆಗೆದು ಡಬ್ಬದಲ್ಲಿ ಹಾಕಲಿಕ್ಕಾಗ್ತದೆ. ಇನ್ನು ಕೈಯಲ್ಲಿ ತೆಗಿಲಿಕ್ಕೆ ಹೋದರೆ ಫುಲ್ಲು ಕೈಯೆಲ್ಲ ಆಗೋಗ್ತದೆ.
ಬ್ಲ್ಯಾಕ್ ಬೊಟ್ಟು.
ಒಂದು ವರ್ಷ ಎಲ್ಲ ಜಾಸ್ತಿನೇ ಟೈಮ್ ನಾವು ಇದನ್ನು ಯೂಸ್ ಮಾಡ್ಬೋದು.
ಅಂಗಡಿಯಲ್ಲಿ ಇದೇ ರೀತಿ
ತಲೆಗೆ ಹಚ್ ತಲೆಗೆ ಬೇಕಿದ್ದರೂ ಹಚ್ಕೊಳ್ತೇವಲ್ಲ, ಜಾಸ್ತಿ ಏನು ಬೇಕಾಗಿಲ್ಲ ತಲೆಗೆ ಹಚ್ಚಲಿಕ್ಕೆ. ಹಾಗಾಗಿ ಈ ರೀತಿ ಕ್ಲೀನಾಗಿ ಎಲ್ಲವನ್ನು ಸೇರಿಸಿ ಡಬ್ಬದಲ್ಲಿ ತುಂಬಿಸಿಟ್ಕೊಂಡ್ರೆ ಆಯಿತು. ಈಗ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಕಪ್ಪಗಾಗಿದೆ, ಹಾಗೆಯೇ ಎಷ್ಟು ಚೆನ್ನಾಗಿ ಹಿಡಿಸ್ತದೆ ಅಂತ.
Grip
eyeliner ಬದಲಾಗಿಯೂ ನಾವು ಇದನ್ನು ಉಪಯೋಗ ಮಾಡ್ಬೋದು.
Center, center
ಇನ್ನು ಇದನ್ನು ಹಚ್ಚಿದ ನಂತರ ಈ ರೀತಿ ಪೌಡ್ರ್
ಮಕ್ಕಳಿಗೆಲ್ಲ ಈ ರೀತಿ ಹಚ್ಬೋದು.
center, economy.
ಹಾಕಿದರೆ ಸ್ವಲ್ಪ ಆಚೆ ಈಚೆ ಸ್ಪ್ರೆಡ್ ಆಗೋದಿಲ್ಲ.
Ah,
ಹಾಗೆಯೇ ಬಿಟ್ಟರೆ ಆದರೆ ಸ್ಪ್ರೆಡ್ ಆಗೋಗ್ತದೆ. ಹಾಗೆ ಸ್ಪ್ರೆಡ್ ಆಗೋದಂದರೆ ನಾವು ಸ್ವಲ್ಪ ಮುಟ್ಟಿದರೆ ಕೈಯಲ್ಲೆಲ್ಲ ಆಗ್ತದೆ ಅಂತ ಅಷ್ಟೇ.
ಹೋಗೋದೇ ಇಲ್ಲ.
ಪೌಡ್ರ್ ಹಚ್ಚಿ ಇದನ್ನು ಹಚ್ಚಿಬಿಟ್ಟು ಪೌಡ್ರ್ ಹಾಕಿ ಹಾಕಿದರೆ ಕೈಯಲ್ಲೆಲ್ಲ ಆಮೇಲೆ ಹಿಡಿಸೋದಿಲ್ಲ ಅಂತ.
ಸಣ್ಣ ಮಕ್ಕಳಿಗೆ
ನೋಡಿ, ಪೌಡ್ರ್ ಹಚ್ಚಿದ ನಂತರ ನಾವು ಎಷ್ಟು ಉಜ್ಜಿದ್ರೂ ಅದು ಹೋಗೋದಿಲ್ಲ.
ಪೌಡ್ರ್ ಹಾಕಿ ಎಷ್ಟು ಚೆಂದ ಹಿಡಿಸ್ತದೆ ಅಂತ.
ಹಾಗೆಯೇ ನೋಡಿ, ಪೌಡ್ರ್ ಹಚ್ಚದೇ ಇರುವಂಥದ್ದು ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಅದನ್ನು ಸ್ವಲ್ಪ ಮುಟ್ಟಿದರೂ ಕೈಯಲ್ಲೆಲ್ಲ ಆಗ್ತದೆ.
ಎಲ್ಲ ಕಡೆ ಆಗ್ತದೆ, ಸ್ಪ್ರೆಡ್ ಆಗ್ತದೆ.
ನೋಡಿ, ಇದಕ್ಕೆ ಪೌಡ್ರ್ ಹಚ್ಚಿಲ್ಲ ನಾನು, ಅದನ್ನು ಮುಟ್ಟಿದರೆ. ಈಗ ಇದನ್ನು ಹೇಗೆ ತೆಗೆಯೋದು ಅಂತ ಹೇಳಿದರೆ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಉಜ್ಜಿದರೆ ಸಾಕು, ಕ್ಲೀನಾಗಿ ಹೊರಟೋಗ್ತದೆ.
economy, economy,
ಸೋಪಲ್ಲಿ ಉಜ್ಜಿದ್ರೂ ಹೊರಟೋಗ್ತದೆ ಇದು.
Trans.
ನಿಮಗೂ ನ್ಯಾಚುರಲ್ ಆಗಿರುವಂತಹ ಕಾಡಿಗೆ ಕಣ್ಣಿಗೆ ಹಚ್ಚಬೇಕು ಅಂತ ಅನಿಸಿದರೆ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.